ನಮ್ಮ ಮುಳುಬಾಗಲ್ ತಾಲೂಕಿನ ಹೆಚ್ಗುಲ್ಪಲ್ಲಿ ಪಂಚಾಯಿತಿ ಸಂಸಂದ್ರದ ಏನು ನಮ್ಮ ಕೆರೆ ಕೋಡಿಗೆ ಹೋಗಿರ್ತಕ್ಕಂಥ ವಿಚಾರದಲ್ಲಿ ಅಂತ ಬಂದಾಗ ನಾನು ಮತ್ತು ತಹಸೀಲ್ದಾರ್ ಮಾತಾಡ್ಕೊಂಡಾಗ ತುಂಬ ಸಂತೋಷಕರ ಸುದ್ದಿ ಆಯಿತು ಸುಮಾರು ಹತ್ತೊಂಬತ್ತರಿಂದ ಇಪ್ಪತ್ತೆರಡು ಕೆರೆಗಳು ಎಲ್ಲ ಕಡೆ ತುಂಬಿ ಮರು ಹೋಗ್ತಾ ಇದೆ ಸೊ ಅದರಿಂದ ತಾಲೂಕು ಆಡಳಿತ ಕಡೆಯಿಂದ ವಿಶೇಷ ಪೂಜೆ ಎಲ್ಲಿಟ್ಕೊಬೇಕಂತ ನಾನು ಸಾಯಂಕಾಲ ಕೇಳಿದಾಗ ಸಂಸಂದ್ರ ಕೆರೆ ತುಂಬ ದೊಡ್ಡದಾಗಿ ಹೋಗ್ತಾ ಇದೆ ಯಾರೋ ಒಂದು ವಿಡಿಯೋ ಬೇರೆ ಆಮೇಲೆ ಹಾಕಿದ್ದಾರೆ ಸಂಸಂದ್ರಿಗೆ ಹೋಗೋಣ ದಯವಿಟ್ಟು ಎಲ್ಲ ನಾಯಕರಿಗೂ ಮತ್ತು ನಮ್ಮ ಆರೋಗ್ಯಗಳಿಗೂ ಮನೆಲ್ಲ ತಿಳಿಸಿ ಅಂತ ನಾನು ಮಾಡಿದಾಗ ಈ ಒಂದನ್ನು ಕಾರ್ಯ ಬಾಗಿನಿ ಪುರಿತಕ್ಕಂಥ ಭಾಗ್ಯವನ್ನು ಸಿಕ್ಕಿದ್ದಕ್ಕೆ ಮೊದಲಿಗೆ ದೇವರಿಗೆ ಥ್ಯಾಂಕ್ಸ್ ಹೇಳ್ತಾ ಆ ವರುಣ ಮಹಾನ್ಗೆ ಥ್ಯಾಂಕ್ಸ್ ಹೇಳ್ತಾ ಇ ಪರಮಾತ್ಮ ದೊಡ್ಡ ದೊಡ್ಡಗುರ್ಕಿ ಒಂದು ವೆಂಕಟಣ್ಣ ಸ್ವಾಮಿ ದೇವಸ್ಥಾನದಲ್ಲಿ ಆದಷ್ಟು ಬೇಗ ನನಗೊಂದು ಆಸೆ ಇದೆ ಇಡೀ ತಾಲೂಕಲ್ಲಿ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಕೆರೆಗಳು ತುಂಬಿ ಕೋಡಿದಾಗ ನಂಗೆ ತುಂಬ ಸಂತೋಷ ಆಗುತ್ತೆ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡೆ ಬಹುಶಃ ಇಡೀ ಇಡೀ ಕೋಲಾರ ಜಿಲ್ಲೆಯಲ್ಲಿ ಯಥೇಚ್ಛವಾಗಿ ಮಳೆ ಬರ್ತಾಯಿದೆ ಕೆರಳೆಲ್ಲ ಕೋಡಿ ಹೋಗ್ತಾ ಇದ್ದಾವೆ ಆದಷ್ಟು ಬೇಗ ರೈತರು ವ್ಯವಸಾಯಕ್ಕಿಳಿದು ಗದ್ದೆಗಳಲ್ಲಿ ಏನು ನಾವು ಮೂಲತಃ ಏನು ವ್ಯವಸಾಯವನ್ನು ಮಾಡ್ತಾಯಿದ್ರೆ ಆ ಗಂಗೆ ಮಾತೆಯನ್ನು ಯೂಸ್ ಮಾಡಿಕೊಂಡು ದೊಡ್ಡ ಮಟ್ಟಕ್ಕೆ ಇದು ಮಾಡ್ಬೇಕಂತ ಕೇಳ್ಕೊತೀವಿ ತಾಲೂಕು ಆಡಳಿತ ಕಡೆಯಿಂದ ಹೆಚ್ಚುಗಲ್ಲಿ ನಮ್ಮ ಏನು ಸಂಸದರ ಕೆರೆಯಲ್ಲಿ ಪೂಜೆ ಮಾಡಿದ್ವಿ ಎಲ್ಲರಲ್ಲೂ ಮನವಿ ಮಾಡ್ಕೊತೀನಿ ಯಾವ ಯಾವ ಊರಲ್ಲಿ ಕೆರೆ ತುಂಬಿದೆಯೋ ಎಲ್ಲ ಗ್ರಾಮಸ್ಥರು ಪಕ್ಷ ಭೇದವಿಲ್ಲದೆ ಜಾತಿ ಭೇದವಿಲ್ಲದೆ ಆ ತಾಯಿಗೆ ಗಂಗೆ ಪೂಜೆ ಮಾಡೋ ಮುಖಾಂತರವಾಗಿ ಆ ತಾಯಿಗೆ ಅರ್ಪಣೆ ಮಾಡಿಸ್ಬೇಕಂತ ಒಬ್ಬ ಶಾಸಕನಾಗಿ ತಾಲೂಕು ಆಡಳಿತ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ ಯಾಕಂದ್ರೆ ಎಲ್ಲ ಊರಿಗೂ ಬರಕ್ ಆಗ್ತಾ ಇಲ್ಲ ಇಡೀ ತಾಲೂಕಿನ ಒಂದು ಕೆರೆನ ಆಯ್ಕೆ ಮಾಡ್ಕೊಂಡು ಇವತ್ತು ನಾವು ಪೂಜೆ ಮಾಡಿದ್ವಿ ದಯವಿಟ್ಟು ಆ ಊರ್ಗಳಲ್ಲಿ ಏನು ಯಾವ ಯಾವ ಊರಲ್ಲಿ ಕೆರೆ ತುಂಬಿದೆ ಆ ಊರಿನ ಎಲ್ಲ ಗ್ರಾಮಸ್ಥರು ಮತ್ತು ಎಲ್ಲ ಮಹಿಳೆಯರು ಸೇರಿಕೊಂಡು ಗಂಗೆ ತಾಯಿಗೆ ಪೂಜೆ ಮಾಡಿ ನನ್ನ ತಾಲೂಕಿನ ಎಲ್ಲ ಸುಭದ್ರವಾಗಿ ಹಾಗೂ ಸಮೃದ್ಧಿಯಾಗಿ ಅವ್ನ ನನ್ನ ತಾಲೂಕ್ ಇರ್ಬೇಕಂತ ಕೇಳ್ಕೊತ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿರ್ತಕ್ಕಂಥ ಏನು ತಾರು ಕಾಲಡಿತಕ್ಕೆ ವಿಶೇಷವಾಗಿ ಥ್ಯಾಂಕ್ಸ್ ಹೇಳ್ತಾ ಆರ್ ಐಗಳಿಗೆ ಮತ್ತು ಪಿ ಒಗಳಿಗೆ ಮತ್ತು ವಿ ಎಗಳಿಗೆ ಹಾಗೂ ಗೆ ಥ್ಯಾಂಕ್ಸ್ ಹೇಳ್ತಾ ಹಾಗೂ ನಾನು ನೆನ್ನೆ ಬರಬೇಕಾದ್ರೆ ಬೆಳಗ್ಗೆ ಫ್ಲೈಟಲ್ಲಿ ಕೂತ್ಕೊಂಡು ಇಳಿದ ತಕ್ಷಣ ಎಲ್ಲರಿಗೂ ಫೋನ್ ಮಾಡಿ ಎಲ್ಲ ಪಂಚಾಯತ್ ಇರ್ತಕ್ಕಂಥ ಎಲ್ಲ ನಾಯಕರಿಗೂ ಫೋನ್ ಮಾಡಿ ಬರ್ತಾಯಿದ್ದೀನಿ ಲೇಟ್ ಆಗಿದೆ ನೆನ್ನೆ ತಾನು ತೀರ್ಮಾನ ಆಯಿತು ಬೇಗ ಬನ್ನಿ ಬೇಗ ಬನ್ನಿ ಅಂತ ಕರೆದು ಆ ಬಂದಿದ್ದಕ್ಕೆ ಮಳೆ ಬೇರೆ ಹೊರ್ಡೇ ಬಂತು ಯಾವುದೇ ಕಾರ್ಯಕ್ರಮ ಸ್ಟಾರ್ಟ್ ಆಗಬೇಕಾದ್ರೆ ವಿಘ್ನಗಳು ಬರೆದಂಗೆ ಆ ಒಂದು ಬಡ್ರ ನಮಗೂ ಸ್ವಾಗತ ಬಯಸಿ ಒಂದು ಭಾಗ್ಯ ಹರ್ಚಕ್ಕರ್ತಕ್ಕಂತ ಕಾರ್ಯಕ್ರಮ ಹೋಗ್ತೀವಿ ಈ ಭಾಗ್ಯ ಕೊಟ್ಟಿದ್ದಕ್ಕೆ ತಾಲೂಕಿನ ಎಲ್ಲಾ ನಾಯಕರಿಗೂ ಎಲ್ಲಾ ಮತ ಬಾಂಧವರಿಗೂ ತಾಲೂಕು ಇಡೀ ಜನತೆಗೆ ತಾಲೂಕು ಆಡಳಿತ ಕಡೆಯಿಂದ ಎಲ್ಲರಿಗೂ ಶುಭಾಶಯ ತಿಳಿಸ್ತೀನಿ ಎಲ್ಲರಲ್ಲೂ ನಂಗೆ ಕೇಳ್ಕೊಳ್ಳೋದಂದ್ರೆ ಆ ತಾಲೂಕ್ ಆ ಊರು ಸಂಬಂಧಪಟ್ಟ ಕೆರೆ ಸಂಬಂಧಪಟ್ಟ ಊರಿನ ಗ್ರಾಮಸ್ಥರು ಪಕ್ಷ ಭೇದವಿಲ್ಲದೆ ಜಾತಿ ಭೇದವಿಲ್ಲದೆ ಗಂಗಾ ಪೂಜೆ ಮಾಡ್ಬೇಕಂತ ನಮ್ಮಲ್ಲಿ ಕೇಳ್ಕೊಳ್ತೇನೆ ನಮ್ಮ ಬಂದ್ಬಿಟ್ಟು ಕರ್ನಾಟಕ ಸರ್ಕಾರಕ್ಕೆ ಅದಿಂದದಲ್ಲಿ ಬರುವುದಿಲ್ಲ ಅದು ಸೆಂಟ್ರಲ್ ಬೋರ್ಡ್ ಅದ್ ಅದಿಂದಲ್ ಬರ್ತವೆ ಈಗಾಗಲೇ ಪ್ರಪೋಸಲ್ ರೆಡಿ ಮಾಡಿ ಏನು ನೀರಾವರಿಗೆ ನಾವು ಕಳಿಸ್ಬೇಕಂತ ಹೇಳಿದೀವಿ ಈಗಾಗಲೇ ಪ್ರಪೋಸಲ್ ಕೇಳಿದ್ದಾರೆ ಪ್ರಪೋಸಲ್ ರೆಡಿ ಮಾಡಿ ಆನೆ ಏನು ನಮ್ಮ ಆನೆ ಕೆರೆ ಇದೆ ಅಲ್ಲಿ ಡ್ಯಾಮ್ ಮಾಡಿ ಅಲ್ಲಿ ಬರ್ತಕ್ಕಂಥ ನೀರನ್ನು ಟೌನ್ಗೆ ಅನ್ನೋ ನನ್ನ ಆಸೆ ಇದೆ ಸೊ ಅದರಿಂದ ನಾನು ಪ್ರಪೋಸಲ್ ಆಲ್ರೆಡಿ ಸರ್ಕಾರಕ್ಕೆ ಕೊಟ್ಟಿದ್ದೀನಿ ತ್ರಿಬಲ್ ಆರ್ ಸ್ಕೀಮಲ್ಲಿ ಆ ಒಂದು ಕೊಟ್ಟು ಕೊಟ್ಟಿದ್ದೀನಿ ಅದು ವೈಟಿಂಗ್ ಫಾರ್ ರಿಪ್ಲೇ ಅದು ರಿಪ್ಲೈಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ ಖಂಡಿತವಾಗ್ಲೂ ಈ ಫೋಟೋಸ್ ಎಲ್ಲ ವೀಡಿಯೋಸ್ ತರಿಸ್ಕೊಂಡಿದ್ದೀನಿ ಸೆಂಟ್ರಲ್ ಗೌರ್ಮೆಂಟ್ ಕಳಿಸಿ ಆದಷ್ಟು ಬೇಗ ಅಲ್ಲಿ ನೀರಾವರಿಗೆ ಟೌನ್ಗೆ ವ್ಯವಸ್ಥೆ ನಾನು ಮಾಡ್ತೀನಿ ನಾನೊಂದೇ ಮಾತು ಮಾತಾಡೋದು ನೆನ್ನೆ ತಾನೇ ನೆನ್ನೆಲ್ಲ ಮೊನ್ನೆ ತಾನೇ ಒಂದು ಐದು ಕರ್ತಕ್ಕಂಥ ಘಟನೆ ಏನೇ ಶಿವನಾರಳ್ಳಿ ಕೆರೆಯಲ್ಲಿ ನಡೆದಿರ್ತಕ್ಕಂಥ ಯುವಕರು ಮೂರು ಜನ ಯುವಕರು ಎಲ್ಲರಲ್ಲಿ ನಂಗೆ ಕೇಳ್ಕೊಂತೀನಿ ಎಂಜಾಯ್ ಮಾಡಿ ನಾನು ಬೇಡ ಅಂತ ಅಲ್ಲ ನಿಮ್ಮ ಸ್ವಾಧೀನ ಹಕ್ಕೋದು ಎಂಜಾಯ್ ಮಾಡೋದು ಆದರೆ ಕುಡಿದು ಎಂಜಾಯ್ ಮಾಡೋದು ತಪ್ಪಾಗುತ್ತೆ ಅಲ್ಲಿ ಮೂರು ಜನ ಬಂದು ಶ್ರೀನಿವಾಸಪುರ್ ತಾಲೂಕಿಂದ ಮೂರು ಜನ ಬಂದು ಕುಡಿಬೇಕಾದ್ರೆ ಇಬ್ಬರು ಈಜಾಡಕ್ಕೆ ಹೋಗಿದ್ದಾರೆ ಇನ್ನೊಬ್ಬ ಕೂಡ ಮತ್ತೆ ದುಂಕೊಟ್ಟಿದ್ದಾನ ನನಗೆ ಈಜು ಬರುತ್ತೆ ಅವ್ನು ಗೊತ್ತಿಲ್ಲ ಈಜು ಅಂತ ಸೊ ಅದರಿಂದ ಅವನು ನೆಕ್ಸ್ಟ್ ಡೇ ಸಿಗ್ದ ಮತ್ತೆ ಸೊ ಅದರಿಂದ ನಾನು ಎಲ್ಲ ಯುವಕರಲ್ಲಿ ಕೂಡ ಪೋಷಕರಲ್ಲಿ ಕೂಡದ ಏನು ಈ ಕೆರೆ ಕುಂಟಿಗಳು ಮತ್ತೆ ಈ ಏನು ಚೆಕ್ ಡಾಮ್ ಏನೋ ಇದಾವಲ್ಲ ಈ ಚೆಕ್ ಮತ್ತೆ ಇದಾವಲ್ಲ ಹಾಗೂ ವಿಶೇಷವಾಗಿ ನಾವೆಲ್ಲ ಟರ್ಪಲ್ ಹಾಕಿರ್ತೀವಲ್ಲ ಕೃಷಿ ಹೊಂಡಗಳಲ್ಲಿ ದಯವಿಟ್ಟು ಮಕ್ಕಳಲ್ಲಿ ಕೇಳ್ಕೊತೀನಿ ಯಾರು ಕೃಷಿ ಹೊಂಡಕ್ಕೆ ಹೋಗ್ಬೇಡಿ ಈಗಾಗಲೇ ಶ್ರೀನಿವಾಸಪುರದಲ್ಲಿ ಕೋಲಾರದ ಕೃಷಿ ಹೊಂಡ ಮಕ್ಕಳು ಸತ್ತಿದ್ದಾರೆ ನಮ್ಮಲ್ಲಿ ಅಹಿತಕರ ಘಟನೆ ಆಗೋದ್ ಬೇಡ ಅಂತ ದಯವಿಟ್ಟು ಮಕ್ಕಳಲ್ಲಿ ಪೋಷಕರಿಗೆ ಎಚ್ಚರಿಕೆ ಇರಲಿ ಅಂತ ನಾನು ಕೇಳ್ಕೊತೀನಿ ತುಂಬಾ ಜಾಸ್ತಿ ಅರಿತಾ ಇದೆ ಸರ್ವೆ ಪ್ರಕಾರವಾಗಿ ಇನ್ನೂ ಒಂಬತ್ತು ದಿವಸ ಜಾಸ್ತಿ ಮಳೆ ಇರೋದ್ರಿಂದ ಮಕ್ಕಳಲ್ಲಿ ಪೋಷಕರು ಜಾಗೃತ ವಹಿಸ್ಬೇಕಂತ ಕೇಳ್ಕೊತೀನಿ ಆಗಾಗಲೇ ಪಿ ಡಿಓಗಳಿಗೆ ಇಂಟಿಮೇಟ್ ಮಾಡಿದ್ದೀನಿ ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿ ಅಂತ ಖಂಡಿತವಾಗ್ಲಿ ಎಲ್ಲ ಮೆಂಬರ್ಸ್ ಕರೆದು ಮೀಟಿಂಗ್ ಮಾಡಿ ಯಾವ ಯಾವ ಪಿ ಡಿಓಗಳೆಲ್ಲ ಅದೀನದಲ್ಲಿ ಕೆರೆ ತುಂಬಿದೆಯೋ ಅವರ ಅಧ್ಯಕ್ಷತೆಯಲ್ಲಿ ಗಂಗೆ ಪೂಜೆ ಮಾಡ್ಬೇಕಂತ ಹೇಳಿದೀನಿ ನಮ್ಮ ತಾಲೂಕು ಆಡಳಿತ ಕಡೆಯಿಂದ ಎಲ್ಲ ಒಂದೊಂದ್ ಕಡೆ ಮಾಡ್ಕೊಂಡು ಬಂದಿದ್ವಿ ಅದನ್ನ ಈ ಕೆರೆನ ಆಯ್ಕೆ ಮಾಡ್ಕೊಂಡು ನಮ್ಮ ತಹಸೀಲ್ದಾರ್ ಈ ಕೆರೆನ ಆಯ್ಕೆ ಮಾಡಿ ಪೂಜೆ ಸಲ್ಲಿಸಿದ್ವಿ ಗಂಗೆ ಮಾತೆ ಸಂಸಂದ್ರ ಕೆರೆ ಹಾಗೂ ಸಂಸಂದ್ರದ ಏನು ಎಲ್ಲ ರೈತಾಪಿ ಜನಾಂಗ ಆದಷ್ಟು ಬೇಗ ವ್ಯವಸಾಯ ಮಾಡಿ ಭತ್ತ ಬೆಳೆದು ಆ ಭತ್ತಲ್ಲಿ ಶಾಸಕರು ಕೊಡ್ಬೇಕಂತ ಕೇಳ್ಕೊಂತೀವಿ ಬಳಸ್ಕೊಬೋದು ಆಗಿದೆ ಆಗಿದೆ ಡಿಸಿ ಆರ್ಡರ್ ಆಗಿದೆ ಬಳಸ್ಕೊಬಹುದು ಓಕೆ ಅದಕ್ಕೆ ನಾನು ಕೇಳ್ಕೊಂತ ಇದೀನಿ ಆದಷ್ಟು ಬೇಗ ವ್ಯವಸಾಯ ಮಾಡಿ